ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಲಿಟಲ್ ಏಂಜಲ್ ಕಿಡ್ಸ್ ಪ್ಲೇ ಹೋಮ್ನಲ್ಲಿ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯ ಡೆಕ್ಕನ್ ಆಸ್ಪತ್ರೆಯ ಎಸ್ಎಲ್ಎನ್ ಆಟೋ ವರ್ಕ್ಸ್ ಪಕ್ಕದಲ್ಲಿ ನೂತನವಾಗಿ ಪ್ಲೇ ಹೋಮನ್ನು ಜೂನ್ ಮೂರರಿಂದ ಪ್ರಾರಂಭಿಸಲಾಗುತ್ತಿದೆ. ಈ ಸಂಸ್ಥೆಯ ಸಂಸ್ಥಾಪಕರಾದ ಶಬ್ನಾ ಬೇಗಂ ಮತ್ತು ಗೀತಾರವರು ಶಿಕ್ಷಣ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ತರಬೇತಿ ಮತ್ತು ಅನುಭವವುಳ್ಳವರಾಗಿದ್ದಾರೆ. ಶಬನಾರವರು ಆರು ವರ್ಷಗಳ ಕಾಲ ದುಬೈ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಹಾಗೂ ಚಿಂತಾಮಣಿಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ನರ್ತಿ ನರ್ಸರಿ ವಿಭಾಗದ ಮುಖ್ಯಸ್ಥರಾಗಿ ಹದಿನೈದು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಸದರಿ ಪ್ಲೇ ಹೋಮ್ನಲ್ಲಿ ಆಟ ಮತ್ತು ವಿನೋದಕ್ಕಾಗಿ ಸುಸಜ್ಜಿತ ಪ್ರದೇಶ, ಪರಿಸರ ಸ್ನೇಹಿ ಕ್ಯಾಂಪಸ್, ವಿವಿಧ ಸಹಪಠ್ಯ ಚಟುವಟಿಕೆಗಳು, ಉತ್ತಮ ಕೌಶಲಾಭಿವೃದ್ಧಿಪಡಿಸುವುದು, ಏಕಾಗ್ರತೆ ಮತ್ತು ಬರವಣಿಗೆಯ ಕೌಶಲ್ಯಗಳನ್ನು ನಿರ್ಮಿಸುವುದು, ಕಣ್ಣು ಮತ್ತು ಕೈಗಳ ಸಮನ್ವಯ ಅಭಿವೃದ್ಧಿಪಡಿಸುವುದು, ಬೋತ್ ಕಿಂಡರ್ ಗಾರ್ಡನ್ ಮತ್ತು ಮಾಂಟೆಸರಿ ಆಧಾರಿತ ಕಲಿಕೆ, ಅತ್ಯಂತ ನವೀನ ಮಿಶ್ರಣ ಕಲಿಕೆಯ ಪಠ್ಯಕ್ರಮದ ಮೂಲಕ ಮಕ್ಕಳಿಗೆ ಶಿಕ್ಷಕರು ಉತ್ತಮ ತರಬೇತಿ ಮತ್ತು ಆದ್ಯತೆ ನೀಡಲಾಗುವುದು. ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಒಂದು ಮೂವತ್ತರವರೆಗೆ ಶಾಲೆ ನಡೆಯಲಿದೆ. ಇದಲ್ಲದೆ ಎಲ್ ಕೆ ಜಿಯಿಂದ ಎಂಟನೇ ತರಗತಿಯವರೆಗೂ ಟ್ಯೂಷನ್ ಸಹ ನಡೆಸಲಾಗುವುದು. ಯಾವುದೇ ಶಾಲೆಯ ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ದುರ್ಬಲವಾಗಿದ್ದವರಿಗೆ ಇಲ್ಲಿ ಟ್ಯೂಷನ್ ಸಹಾಯ ಪಡೆದು ಶಿಕ್ಷಣದಲ್ಲಿ ಉತ್ತಮ ವಿದ್ಯಾರ್ಥಿಗಳಾಗಲು ಶ್ರಮಿಸುತ್ತೇವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಎಂಟು ಮೂರು ಒಂದು ಸೊನ್ನೆ ಮೂರು ನಾಲ್ಕು ಸೊನ್ನೆ ಏಳು ಆರು ಒಂಬತ್ತು ಮತ್ತು ಎಂಟು ಒಂದು ನಾಲ್ಕು ಏಳು ಸೊನ್ನೆ ಆರು ಆರು ಸೊನ್ನೆ ಸೊನ್ನೆ ಎರಡು ಮೊಬೈಲ್ಗೆ ಸಂಪರ್ಕಿಸುವುದು. ಒಳಚರಂಡಿ ನಾಶ ಮಾಡಿದ ಜಾಗದಲ್ಲಿ ವಿದ್ಯುತ್ ಕೇಬಲ್ ಅಳವಡಿಕೆಯಿಂದ ನಗರಸಭೆ ಮತ್ತು ಸಾರ್ವಜನಿಕರು ಪರದಾಟ. ವಿದ್ಯುತ್ ಚಾಲಿತ ರೈಲು ಸಂಚಾರಕ್ಕಾಗಿ ಚಿಂತಾಮಣಿ ನಗರದ ನೆಕ್ಕುಂದಿ ರೈಲ್ವೆ ನಿಲ್ದಾಣದ ವಿದ್ಯುತ್ ಕೇಂದ್ರಕ್ಕೆ ಸರಬರಾಜು ಆಗುವ ಅರವತ್ತಾರು ಬಾರ್ ಇಪ್ಪತ್ತೈದು ಕೆ ವಿ ವಿದ್ಯುತ್ ಲೈನನ್ನು ನಗರದ ಬೊಂಬು ಬಜಾರ್ ಮುಖ್ಯ ರಸ್ತೆಯಲ್ಲಿ ಗುಂಡಿ ತೋಡಿ ಕೇಬಲ್ ಎಳೆಯುವಾಗ ನಗರಸಭೆಯ ಒಳಚರಂಡಿ ಪೈಪ್ಲೈನ್ ಹಾಳು ಮಾಡಿದ್ದಲ್ಲದೆ, ಒಳಚರಂಡಿ ಪೈಪ್ಲೈನ್ ಹಾದು ಹೋಗಿರುವ ಜಾಗದಲ್ಲಿಯೇ ವಿದ್ಯುತ್ ತಂತಿ ಎಳೆದಿರುವ ಪರಿಣಾಮ ಇದೀಗ ಸಮರ್ಪಕವಾಗಿ ಒಳಚರಂಡಿ ನೀರು ಸರಬರಾಜು ಆಗದೆ ಸಾರ್ವಜನಿಕರು ಮತ್ತು ನಗರಸಭೆಯವರು ಪರದಾಡುವಂತಾಗಿದೆ. ಕಳೆದ ನಾಲ್ಕೈದು ತಿಂಗಳ ಹಿಂದೆ ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಎರಡು ಮೂರು ನಾಲ್ಕು ರಸ್ತೆಯ ಮೂಲಕ ಅರವತ್ತು ಆರು ಬಾರ್ ಇಪ್ಪತ್ತೈದು ಕೆ ವಿ ವಿದ್ಯುತ್ ಕೇಬಲನ್ನು ಕೆ ಪಿ ಟಿ ಸಿ ಎಲ್ ಅವರು ನಗರದ ಬೊಂಬು ಬಜಾರ್ ಮುಖ್ಯ ರಸ್ತೆಯ ಮೂಲಕ ನೆಕ್ಕುಂದಿ ರೈಲ್ವೆ ನಿಲ್ದಾಣ ವಿದ್ಯುತ್ ಸರಬರಾಜು ಕೇಂದ್ರಕ್ಕೆ ಎಳೆದುಕೊಂಡು ಹೋಗುವ ಸಮಯದಲ್ಲಿ ಬಂಬೂ ಬಜಾರ್ ರಸ್ತೆಯ ರೇಷ್ಮೆ ಗೂಡಿನ ಮಾರುಕಟ್ಟೆ ಸಮೀಪದ ತಿರುವಿನಲ್ಲಿ ಕೇಬಲ್ ಹಾಕುವಾಗ ನಗರಸಭೆಯ ಒಳಚರಂಡಿ ಪೈಪ್ಲೈನ್ ಅಡ್ಡ ಬಂದಿದೆ.
ಒಳಚರಂಡಿಯ ಪೈಪ್ಲೈನ್ ಅಡ್ಡ ಬಂದಿರುವ ಬಗ್ಗೆ ನಗರಸಭೆಯ ಅಧಿಕಾರಿಗಳ ಗಮನಕ್ಕೆ ತಾರದ ಕೆಪಿಟಿಸಿಎಲ್ ಅಧಿಕಾರಿಗಳು ಮತ್ತು ಕೇಬಲ್ ಅಳವಡಿಸುವ ಗುತ್ತಿಗೆದಾರರು ನಗರಸಭೆಯ ಒಳಚರಂಡಿ ಪೈಪ್ಲೈನ್ ಹಾಳು ಮಾಡಿದ್ದಲ್ಲದೆ, ಹಾಳು ಮಾಡಿರುವ ಜಾಗದಲ್ಲಿ ವಿದ್ಯುತ್ ತಂತಿ ಲೈನ್ ಎಳೆದುಕೊಂಡು ಹೋಗಿ ಗುಂಡಿ ಮುಚ್ಚಿ ಹಾಕಿದ ಪರಿಣಾಮ ಅಂದಿನಿಂದ ಸದರಿ ಪೈಪ್ಲೈನ್ ಸಂಪರ್ಕವಿರುವ ಸಾರ್ವಜನಿಕರು ಸಮರ್ಪಕ ಒಳಚರಂಡಿ ನೀರು ಸರಬರಾಜು ಆಗದೆ ಪರದಾಡುವಂತಾಗಿದೆ. ಸಾರ್ವಜನಿಕರು ಸಮರ್ಪಕವಾಗಿ ಒಳಚರಂಡಿ ನೀರು ಸರಬರಾಜು ಆಗದೆ ಮನೆಯೊಳಕ್ಕೆ ಕಲುಷಿತ ನೀರು ನುಗ್ಗುತ್ತಿರುವ ಬಗ್ಗೆ ಹಾಗೂ ಮ್ಯಾನ್ಹೋಲ್ ಮೂಲಕ ರಸ್ತೆಗೆ ಮತ್ತು ಚರಂಡಿಗೆ ಕಲುಷಿತ ನೀರು ಹರಿದ ಪರಿಣಾಮ ದುರ್ನಾತದ ವಾಸನೆಗೆ ತತ್ತರ ಹೋದ ಅಲ್ಲಿನ ನಿವಾಸಿಗಳು ದುರಸ್ತಿಗೆ ನಗರಸಭೆಯ ಗಮನಕ್ಕೆ ತಂದಿದ್ದರು. ನಗರಸಭೆ ಅಧಿಕಾರಿಗಳು ಸಮರ್ಪಕ ಒಳಚರಂಡಿ ನೀರು ಹರಿಯಲು ಹಲವಾರು ಬಾರಿ ಯಂತ್ರಗಳು ಬಳಕೆ ಮಾಡಿದರೂ ಸಮಸ್ಯೆ ನಿವಾರಣೆಯಾಗದ ಕಾರಣ ಪೈಪ್ಲೈನ್ ಪರಿಶೀಲನೆ ಮಾಡಲು ಸಿಮೆಂಟ್ ರಸ್ತೆ ಡಾಮರು ರಸ್ತೆ ಆಗಿದಾಗ ರೈಲ್ವೆ ನಿಲ್ದಾಣಕ್ಕೆ ಹಾದು ಹೋದ ವಿದ್ಯುತ್ ಲೈನುಗಳನ್ನು ಒಳಚರಂಡಿ ಪೈಪ್ಲೈನ್ ಹೋಗುವ ಒಡೆದು ಹಾಕಿ ಅದೇ ಜಾಗದಲ್ಲಿ ವಿದ್ಯುತ್ ತಂತಿ ಲೈನ್ ಎಳೆದುಕೊಂಡು ಹೋಗಿ ಗುಂಡಿ ಮುಚ್ಚಿ ಹಾಕಿದ ಪರಿಣಾಮ ಸಮಸ್ಯೆ ಉಂಟಾಗಿರುವುದು ಖಚಿತಗೊಂಡಿದೆ. ಆ ಭಾಗದಲ್ಲಿ ಇದೀಗ ಹೊಸ ಪೈಪ್ಲೈನ್ ಅಳವಡಿಸಲು ಅರವತ್ತಾರು ಕೆ ವಿದ್ಯುತ್ ಲೈನ್ ಕೇಬಲ್ ಅಡ್ಡ ಬರುತ್ತಿರುವ ಹಿನ್ನೆಲೆಯಲ್ಲಿ ಹೊಸ ಪೈಪ್ಲೈನ್ ಅಳವಡಿಸಲು ಗುತ್ತಿಗೆದಾರರು ಮುಂದೆ ಬಾರದೇ ಇರುವುದು ಒಂದು ಸಮಸ್ಯೆಯಾಗಿದೆ. ಮುಂದಿನ ದಿನಗಳಲ್ಲಿ ಒಳಚರಂಡಿ ಪೈಪುಗಳು ಹಾಳು ಮಾಡಿ ವಿದ್ಯುತ್ ಲೈನ್ ಅಳವಡಿಸುವ ಸಮೀಪದ ನಿವಾಸಿಗಳು ಸಮರ್ಪಕ ಒಳಚರಂಡಿ ನೀರು ಹರಿದು ಮುಂದೆ ಹೋಗದೆ ತೀವ್ರ ಸಮಸ್ಯೆಯನ್ನು ಸಹ ಎದುರಿಸಬೇಕಾಗಿದೆ. ಇನ್ನು ಈ ಬಗ್ಗೆ ಪೌರಾಯುಕ್ತ, ನಗರಸಭೆಯ ಪ್ರಭಾರಿ ಪೌರಾಯುಕ್ತ ಮಾಧವಿರವರು ಪ್ರತಿಕ್ರಿಯಿಸಿ ಮಾತನಾಡಿ, ವಿದ್ಯುತ್ ರೈಲಿಗೆ ಅಗತ್ಯವಾದ ವಿದ್ಯುತ್ ಪೂರೈಸಲು ಕೆಪಿಟಿಸಿಎಲ್ ಅರವತ್ತಾರು ಕೆವಿ ವಿದ್ಯುತ್ ಲೈನ್ ಕೇಬಲನ್ನು ನಗರಸಭೆಯ ಒಳಚರಂಡಿ ಹಾಳು ಮಾಡಿ ಅಲ್ಲಿಯೇ ಕೇಬಲ್ ಎಳೆದುಕೊಂಡು ಹೋಗಿರುವುದರಿಂದ ಉದ್ಭವವಾಗಿರುವ ಸಮಸ್ಯೆಯ ಬಗ್ಗೆ ಕೆಪಿಟಿಸಿಎಲ್ ಅಧಿಕಾರಿಗಳು ಸಮಸ್ಯೆ ನಿವಾರಣೆಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಹೆವಿ ಟೆನ್ಷನ್ ಕೇಬಲ್ ಹಾದು ಹೋಗಿರುವುದರಿಂದ ಸಿಬ್ಬಂದಿ ಸಹ ಕಾಮಗಾರಿ ನಿರ್ವಹಣೆಗೆ ಭಯ ಬೀಳುವಂತಾಗಿದೆ. ಇನ್ನು ಆ ಸ್ಥಳದಲ್ಲಿ ಹೊಸ ಕಾಮಗಾರಿ ನಿರ್ವಹಿಸಲು ಗುತ್ತಿಗೆದಾರರು ಬ ಗುತ್ತಿಗೆದಾರರು ಮುಂದೆ ಬಾರದೆ ಕಷ್ಟವಾಗಿದೆ. ಈ ಬಗ್ಗೆ ಹಿರಿಯ ಅಧಿಕಾರಿಗಳು ಮತ್ತು ಸಚಿವರ ಗಮನಕ್ಕೆ ತಂದು ಸಮಸ್ಯೆ ನಿವಾರಣೆಗೆ ಮುಂದಾಗುವುದಾಗಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಒಳಚರಂಡಿ ಪೈಪ್ ಲೈನ್ ಹಾದು ಹೋಗಿರುವ ಜಾಗದಲ್ಲಿ ವಿದ್ಯುತ್ ತಂತಿ ಎಳೆದಿರುವ ಪರಿಣಾಮ ಇದೀಗ ಸಮರ್ಪಕವಾಗಿ ಒಳಚರಂಡಿ ನೀರು ಸರಬರಾಜು ಮತ್ತು ಮುಂದೆ ಹೋಗದೆ ಸಾರ್ವಜನಿಕರು ಪರದಾಡುವಂತಾದರೆ ದುರಸ್ತಿ ಮಾಡಲು ನಗರಸಭೆಯವರು ಸಹ ಪರದಾಡುವಂತಾಗಿದೆ.